ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಸಿಂಹಾದ್ರಿ ನಿಲಯ. ಅಮ್ಮ, ನಿಮ್ಮ ಅಮೃತಬಳ್ಳಿ ಕಷಾಯ ತಯಾರಾಗಿದೆ, ಗಿರಿಜಮ್ಮ ನಿಮ್ಮ ರಾಗಿ ಅಂಬ್ಲಿ ಕೂಡ ತಯಾರಿದೆ ಎಂದು ವರ್ಷ ಎಲ್ಲರಿಗೂ ಬೇಕಾದ ತಿಂಡಿ ಮಾಡಿ ಡೈನಿಂಗ್ ಟೇಬಲ್ ಮೇಲಿಟ್ಟು ಕರೆಯುತ್ತಿದ್ದಾಳೆ. ಮಮ್ಮಿ ನನಗೆ ಮಸಾಲ ದೋಸೆ ಮತ್ತು ಸ್ಕೂಬಿಗೆ ಪೆಡಿಗ್ರಿ ಎನ್ನುತ್ತಾ ತನ್ನ ಸ್ಕೂಬಿ ಜೊತೆಗೆ ಸ್ಕೂಲ್ಗೆ ತಯಾರಾಗಿ ಬಂದ್ಲು ಕ್ಯೂಟಿ. ಅವಳು ಕೊಂಚ ಎತ್ತರ ಬೆಳೆದಿದ್ರೂ ಆ ಮುಖದಲ್ಲಿನ ಮುಗ್ಧತೆಗೇನೂ ಕಮ್ಮಿ ಇಲ್ಲ. ಇನ್ನವಳ ಸ್ಕೂಬಿ ಕೂಡ ಅವಳಂತೆ ಅವಳ ಹಿಂದೆ ಬಾಲ ಆಡಿಸ್ತಾ ನಡೆಯೋದು ಬಿಟ್ಟಿಲ್ಲ. ಈಗಂತೂ ಅವಳ ಬೆಸ್ಟ್ ಫ್ರೆಂಡ್ ಅದು. ಕ್ಯೂಟಿ, ನೀನು ಮಸಾಲ ದೋಸೆ ಎಂದು ಟೇಬಲ್ ಮೇಲಿಟ್ಟು ಹಾಗೆ ಕೆಳಗಡೆ ಬಟ್ಟಲಿನಲ್ಲಿ ಸ್ಕೂಬಿಗೆ ಪೆಡಿಗ್ರಿ ಹಾಕಿ, ಸ್ಕೂಬಿ ತಿನ್ನು ಎಂದು ಅದು ತಿನ್ನೋದು ನೋಡ್ತಿದ್ದ ವರ್ಷಾನ ಹಿಂದಿನಿಂದ ಬಂದು ಅಪ್ಪುವ ವರುಣ್, ಏ ಈಜಿಪ್ಟ್ ಮಮ್ಮಿ, ಮನೆಯವ್ರಿಗೆಲ್ಲ ಏನು ಬೇಕು ಅಂತ ಕೇಳೋಕೆ ಗೊತ್ತು ನಿಂಗೆ, ನಂಗೇನು ಬೇಕು ಅಂತ ಕೇಳೋದು ಗೊತ್ತಿಲ್ವಾ ಎಂದು ಬೆಸುಗುಟ್ಟಿದ. ವರುಣ್ ಬಿಡಿ, ಎಲ್ಲರೂ ತಿಂಡಿಗೆ ಬರ್ತಾರೆ, ಏನಿದು ಸಣ್ಣ ಮಕ್ಕಳ ಹಾಗೆ, ಕ್ಯೂಟಿ ಈಗ ಸಣ್ಣವಳಲ್ಲ, ಏಳು ವರ್ಷ ಅವಳಿಗೆ, ಬಿಡಿ ಎಂದು ಬಿಡಿಸಿಕೊಳ್ಳಲು ನೋಡಿದ ಮಡದಿಯ ಕೆನ್ನೆಗೆ ಮುತ್ತಿಟ್ಟು, ಇನ್ನು ಒಂಬತ್ತೇ ವರ್ಷ, ಹೀಗೆ ನನ್ನ ಅವಾಯ್ಡ್ ಮಾಡಿದ್ರೆ ನನ್ನ ಕ್ಯೂಟಿಗೆ ಬೇರೆ ಮಮ್ಮಿನ ಕರ್ಕೊಂಡು ಬಂದ್ಬಿಡ್ತೀನಿ ಅಷ್ಟೇ ಎಂದು ಹೇಳಿದವನ ನೋಡಿ, ಪಾಪ ಬೇಗ ಮಮ್ಮಿನ ಕರ್ಕೊಂಡು ಬನ್ನಿ, ಈಜಿಪ್ಟ್ ಮಮ್ಮಿ ಬೋರಿಂಗ್ ಎಂದಳು ಕ್ಯೂಟಿ. ಅಯ್ಯೋ ನಿನ್ನ ಎಂದು ವರ್ಷ ಮೂತಿಯುಬ್ಬಿಸಲು, ಹೌದು ಮಗಳೇ, ಬೇಗ ಬೇರೆ ಮಮ್ಮಿನ ಕರ್ಕೊಂಡು ಬರ್ತೀನಿ ಎಂದು ವರುಣ್ ಕಳ್ಳನಗು ನೀಡಲು, ರಾತ್ರಿ ಬನ್ನಿ ಇದು ನಿಮಗೆ ಎಂದಳು ಮೆತ್ತಗೆ ವರ್ಷ. ಯಾಕೋ ನನ್ನ ಸೊಸೆಗೆ ಕಾಟ ಕೊಡ್ತೀಯ ವರುಣ, ಅಪ್ಪ ಮಗಳು ಇಬ್ಬರು ಸೇರಿ ಅವಳನ್ನ ಆಡ್ಕೊಳ್ತೀರಾ ಎನ್ನುತ್ತಾ ಬಂದು ಕುಳಿತವರಿಗೆ, ಅಮ್ಮ ಅಂಬ್ಲಿ ತಗೊಳ್ಳಿ ಎಂದು ಮುಂದಿಟ್ಟಳು ವರ್ಷ. ಇರುವರು ಕಲ್ಯಾಣಿ ಬರಲಿ ಎಂದವರಿಗೆ, ಅಮ್ಮ ಕಲ್ಯಾಣಿ ಅಮ್ಮ ಈಗಷ್ಟೇ ಪೂಜೆ ಕುಳಿತರು, ಅವ್ರ ಕಷಾಯ ರೆಡಿ ಇದೆ, ಆದರೆ ಅವರು ಅದು ಪೂರ್ತಿ ಆಗೋವರೆಗೂ ಎಲ್ಲಿಂದ ಬರ್ತಾರೆ ಹೇಳಿ, ಅವರ ಪೂಜೆ ಮುಗಿಯೋ ತನಕ ನೀವೆಲ್ಲ ಕಾಯೋದು ಬೇಡ ಅಂತ ಯಾವಾಗಲೂ ಹೇಳಲ್ವಾ ಎಂದಳು ನಕ್ಕು. ಆದರೂ ನಾವೆಲ್ಲ ಕಾಯೋದಿಲ್ವಾ, ಕಾಯ್ತೀವಿ ತಾನೆ ಎಂದು ನಕ್ಕರು ಗಿರಿಜಾ. ಹಾಗಾದರೆ ಅಜ್ಜಿ, ನಾವು ಚಿಕ್ಕಜ್ಜಿ ಪೂಜೆ ಮುಗಿಸೋವರೆಗೂ ಇಲ್ಲಿ ಯಾಕೆ ಕಾಯೋದು, ಬನ್ನಿ ಅಲ್ಲಿಗೆ ಹೋಗೋಣ ಎಂದು ಕ್ಯೂಟಿ ದೇವರ ಗುಡಿ ಕಡೆಗೆ ಓಡಿದ್ಲು. ಅವಳ ಹಿಂದೆ ಪೆಡಿಗ್ರಿ ತಿನ್ನೋದು ಬಿಟ್ಟು ಸ್ಕೂಬಿ ಕೂಡ ಓಡಿತು. ಮನೆಯ ಮುಖ್ಯ ಸದಸ್ಯರೇ ಅಲ್ಲಿಗೆ ಹೋದ್ರಲ್ವಾ, ಬನ್ನಿ ಎಂದು ವರುಣ್ ಕೂಡ ಹೋದ. ಅವನ ಹಿಂದೆ ಗಿರಿಜಾ ಜೊತೆಗೆ ವರ್ಷ ಕೂಡ ನಡೆದ್ಲು. ಈ ಕಲ್ಯಾಣಿಯವರು ಗುಡಿಯಲ್ಲಿ ಗಂಟೆ ಗೋಪುರ ಕಡ್ಡಿ ಕರ್ಪೂರ ಬೆಳಗುತ್ತಾ ರಾಯರನ್ನು ಮನಸಾರೆ ಪ್ರಾರ್ಥನೆ ಮಾಡ್ತಿದ್ದಾರೆ. ಮಿಕ್ಕವರು ಕೈ ಮುಗಿದು ದೇವರ ಗುಡಿ ಮುಂದೆ ನಿಂತಿದ್ದಾರೆ. ಅದೇ ಪ್ರಶಾಂತತೆಯ ನಗು ನೀಡ್ತಾ ಕಲ್ಯಾಣಿ ಆರತಿ ತಟ್ಟೆ ಹಿಡಿದು ಮನೆಯವರಿಗೆಲ್ಲ ಕೊಡಲು ದೇವರ ಗುಡಿಯಿಂದ ಹೊರಗಡೆ ಬಂದ್ರು. ಮೊದಲಿಗೆ ಕ್ಯೂಟಿ ಆರತಿ ತಗೊಂಡ್ರೆ ಸ್ಕೂಬಿ ಕೂಡ ಎರಡು ಕಾಲಲ್ಲಿ ನಿಂತು ನಮಸ್ಕರಿಸಿತು. ನಂತರ ವರ್ಷ ವರುಣ್ ಹಾಗೆ ಗಿರಿಜಾ ಬಳಿಗೆ ಆರತಿ ತಟ್ಟೆ ತಂದಾಗ ಗಿರಿಜಾ ಇನ್ನೇನು ಆರತಿ ಪಡೆಯಬೇಕು, ಆರತಿ ಹಾರ್ ಹೋಯಿತು. ತಕ್ಷಣ ಗಿರಿಜಾ ಕಂಗಾಲಾದ್ರೆ ಕಲ್ಯಾಣಿಯವರ ಹಣೆಯಲ್ಲಿ ಗೆರೆ ಮೂಡಿತು.
ಗಾಳಿಗೆ ಅನ್ಸುತ್ತೆ ಅಮ್ಮ, ಕಿಟಕಿ ತೆರೆದಿದೆ ಅಲ್ವಾ ಎಂದ ವರ್ಷ ಕಿಟಕಿ ಹಾಕಿ. ಮೂರು ದಿವಸದಿಂದ ಒಂಥರ ಹಿಂಸೆ. ಈ ರೀತಿ ಹಿಂಸೆ ನನಗೆ ಮೂರು ಬಾರಿ ಆಗಿದೆ. ವಿರಾಜ್ ಸಣ್ಣ ವಯಸ್ಸಲ್ಲಿರುವಾಗ ಎರಡು ಸಲ, ಆಗ ಕೂಡ ಅವನ ಮೇಲೆ ಗಾಡಿ ಆಕ್ಸಿಡೆಂಟ್ ಆಗೋ ಸಂಭವ ಬಂದಿತ್ತು. ನಿಮಗೂ ಗೊತ್ತಲ್ವಾ, ಮೂರನೇ ಬಾರಿ ಆನಂದಾಶ್ರಮದ ಮುಂದೆ ಆಗ ಸಿರಿಗೆ ಆಕ್ಸಿಡೆಂಟ್ ಆಗಿತ್ತು ಎಂದರು ಕಲ್ಯಾಣಿ ಹಳೆಯದನ್ನ ನೆನೆದು. ಗುರೂಜಿ ಹೇಳಿದ್ದು ಮೂರು ಬಾರಿ ಆಕ್ಸಿಡೆಂಟ್ ಆಗೋ ಚಾನ್ಸ್ ಇದೆ, ಮೂರು ಬಾರಿ ಬಚಾವಾದರೆ ವಿರಾಜ್ಗೆ ಏನೂ ಆಗಲ್ಲ ಅಂತ ಅಲ್ವಾ ಎಂದು ಗಿರಿಜಾ ಕೇಳಲು, ಹೌದು ಅಕ್ಕ, ಆದರೆ ಯಾಕೋ ಅದೇ ರೀತಿ ಹಿಂಸೆ ಆಗ್ತಿದೆ ಎಂದು ಕಣ್ತುಂಬಿಕೊಂಡರು ಕಲ್ಯಾಣಿ. ಅಮ್ಮ, ನೀವು ಟೆನ್ಷನ್ ಆಗಬೇಡಿ, ನಿಮಗೆ ಲೋ ಬಿ ಪಿ ಇದೆ, ಬನ್ನಿ ಕೂತ್ಕೊಳ್ಳಿ ಎಂದು ವರುಣ್ ಕಲ್ಯಾಣಿಯವರನ್ನ ಸೋಫಾ ಮೇಲೆ ಕೂರಿಸಿ, ನಿಮ್ಮ ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಅನ್ನೋದಾದರೆ ವಿರಾಜ್ಗೆ ಕಾಲ್ ಮಾಡಿ ಮಾತಾಡಿ ಅಮ್ಮ ಎಂದ. ಹ್ಞೂ ಮಾಡ್ತೀನಪ್ಪ ಎಂದವರು ಮೊಬೈಲ್ ತೆರೆದು ವಿರಾಜ್ಗೆ ನೇರವಾಗಿ ಕಾಲ್ ಮಾಡಿದ್ರು. ಮುಂಬೈ ನಾಳೆನೇ ಪ್ರೋಗ್ರಾಮ್ ಇರೋದು, ಒಂದು ಸಣ್ಣ ತಪ್ಪಾದರೂ ನಾನು ಸುಮ್ಮನೆ ಬಿಡಲ್ಲ, ಎಲ್ಲೂ ಏನೂ ಪ್ರಾಬ್ಲಮ್ ಆಗಬಾರ್ದು ಎಂದು ಮಾಧುರಿ ಬಳಿ ವಿರಾಜ್ ಹೇಳುವಾಗ, ವಿರಾಜ್ ಕೂಲ್, ಏನೂ ಆಗಲ್ಲ, ಸಿರಿ ಕಾಸ್ಟ್ಯೂಮ್ ಸೇಫಾಗಿ ನೋಡ್ಕೊಳ್ತಾ ಇದ್ದಾಳೆ, ನೈರಾ ಹಾಕಿ ಫಿಟ್ಟಿಂಗ್ ನೋಡಾಗಿದೆ, ಅವಳು ರ್ಯಾಂಪ್ ವಾಕ್ ಮಾಡಿ ಅಭ್ಯಾಸ ಇರೋಳೆ, ಹೀಗಿರುವಾಗ ಯಾಕೆ ಭಯ? ಲಾಸ್ಟ್ ರೌಂಡ್ನಲ್ಲಿ ಜಡ್ಜಸ್ ಕೇಳೋ ಪ್ರಶ್ನೆಗೆ ನೈರಾ ಹೇಗೆಲ್ಲ ಆನ್ಸರ್ ಮಾಡಬೇಕು ಅಂತ ನಾವು ಡಿಸ್ಕಸ್ ಮಾಡೋಕ್ಕೂ ಆಗಿದೆ, ಸೊ ನಥಿಂಗ್ ಟು ವರಿ ಎಂದಾಗ, ಲಾಸ್ಟ್ ಟೈಮ್ ನಾನು ಜಿ ವೈ ಎಲ್ ಶೋನ ವಾಕೌಟ್ ಮಾಡಿದ್ದೀನಿ, ಈ ಬಾರಿ ಈ ಶೋನ ನಾನು ವಿನ್ ಆಗಲೇಬೇಕು. ನಮ್ಮ ಕಡೆಯಿಂದ ರೆಡಿ ಆಗಿರೋ ಆ ಕಾಸ್ಟ್ಯೂಮ್ ಮತ್ತು ಮಾಡೆಲ್ ಜಸ್ಟ್ ನಮ್ಮ ಕಂಪ್ನಿ ಹೆಸರನ್ನು ಏರ್ಸಲ್ಲ, ನನ್ನ Trending ಸೆಟ್ಟರ್ ಅನ್ನೋದನ್ನು ಪ್ರೂವ್ ಮಾಡುತ್ತೆ. So it's very very important for me ಎಂದು ವಿರಾಜ್ ಉಸಿರು ನಿಲ್ಲಿಸದೆ ಹೇಳುವಾಗ, ವಿರಾಜ್ ಸರ್ ಟೆನ್ಷನ್ ಆಗಬೇಡಿ, ಈ ಸಲ ಜಿ ವೈ ಎಲ್ ಶೋನ ಮೀರಿಸುವ ಜಿ ಎಸ್ ಎಂ ಶೋನಲ್ಲಿ ನೀವು ಮತ್ತೆ ಟ್ರೆಂಡ್ ಸೆಟ್ಟರ್ ಅಂತ ಪ್ರೂವ್ ಮಾಡ್ತೀರಾ, ಆ ನಂಬಿಕೆ ನನಗಿದೆ ಎಂದು ಧೈರ್ಯ ಹೇಳ್ತಾ ಅವನಿಗೆ ಕುಡಿಯಲು ಜ್ಯೂಸ್ ಕೊಟ್ಲು ಸಿರಿ. ಹೆಂಡತಿ ಮಾತಿಗೆ ಬೆಲೆ ಕೊಟ್ಟ ಹಾಗೆ ಜ್ಯೂಸ್ ಬಡ್ದು ಅವಳಿಗೆ ಮಾತ್ರ ಕೇಳಿಸುವಂತೆ, ನನ್ನ ಪ್ರೆಸ್ಟೀಜ್ ಪ್ರಶ್ನೆ ಕೂಡ, ಈ ಸಲ ನನ್ನ ಸೋಲೋ ಮಾತೇ ಬರಬಾರ್ದು ಎಂದ. ತಕ್ಷಣ ಆತ್ಮವಿಶ್ವಾಸದ ನಗು ನೀಡ್ತಾ, ಎಲ್ಲ ರಾಯರೇ ನೋಡ್ಕೊಳ್ತಾರೆ ಎಂದಳು. ಹೌದಾ, ಹಾಗಂತ ಕೈ ಕಟ್ಕೊಂಡು ಕುಳಿತು ನೋಡು, ರಾಯರು ಬಂದು ರ್ಯಾಂಪ್ ವಾಕ್ ಮಾಡ್ತಾರೇನೋ ನೋಡೋಣ ಎಂದು ಗರಂ ಆಗಿ ನುಡಿಯುವಾಗ, ಬಾಸ್ ಕಲ್ಯಾಣಿ ಮೇಡಮ್ ಎಂದು ದಿಗಂತ್ ಮೊಬೈಲ್ ತಂದು ವಿರಾಜ್ ಕೈಗೆ ಕೊಟ್ಟ. ಕಲ್ಯಾಣಿ ಎಂದು ಹೆಸರು ಕೇಳಿದ್ದೇ ಸಿರಿ ಮೊಗದಲ್ಲಿ ನಗು ಮೂಡ್ತು. ಕಲ್ಯಾಣಿ ಅಮ್ಮ ನಾಲ್ಕು ವರ್ಷ ಆಯಿತು, ಹೇಗಿದ್ದಾರೋ ಏನೋ, ಎಲ್ಲಿದ್ದಾರೋ ಏನೋ, ಇನ್ನು ಆಶ್ರಮದಲ್ಲೇ ಇದ್ದಾರಾ ಇಲ್ಲ ವಿರಾಜ್ ಸರ್ ಮನೆಗೆ ಬಂದ್ರಾ ಎಂದು ಮನ್ಸಲ್ಲೇ ಮಾತಾಡ್ತಾ ಅವನ ಕಡೆ ನೋಡಿದ್ಲು. ಹೇಳಿ ಅಮ್ಮ ಎಂದವನ ಧ್ವನಿ ಕೇಳಿ, ರಾಜ ಹೇಗಿದ್ಯಪ್ಪ ಎಂದು ದಿಗಿಲುಗೊಂಡಂತೆ ಕೇಳಿದ್ರು. I am totally fine ಅಮ್ಮ, ಏನಾಯ್ತು, ಯಾಕೆ ಟೆನ್ಷನ್ ಆಗಿದ್ದೀರಾ, ಆರಾಮಾಗಿಲ್ವಾ ನೀವು, ಏನಾಯ್ತಮ್ಮ ಎಂದು ಕೇಳಿದ. ಇತ್ತ ಸಿರಿಗೂ ಕಂಗಾಲಾಯ್ತು. ಅಮ್ಮನ ಧ್ವನಿಯಲ್ಲಿ ಏನೋ ಅಳುಕು ಕಂಡಿತ್ತು ಅವನ್ಗೆ. ವಿರಾಜ್ ಸರ್ ಎಂದು ಬಾಯಿ ತೆರೆದು ಹತ್ರ ಬಂದ್ಲು ಸಿರಿ. ಅವಳ ತುಟಿ ಮೇಲೆ ಬೆರಳಿಟ್ಟು ಸುಮ್ಮನಿರು ಎನ್ನುವಂತೆ ಸನ್ನೆ ಮಾಡ್ತಾ, ಏನಾಯ್ತಮ್ಮ ಎಂದ. ಕಲ್ಯಾಣಿ ಏನಾದ್ರೂ ಸಿರಿ ಧ್ವನಿ ಕೇಳಿಸ್ಕೊಂಡ್ರೆ ಖಂಡಿತ ಮುಂಬೈಗೆ ಬರ್ತಾರೆ. ಮತ್ತೆ ಸಿರಿ ಬಾಯಿಂದ ಚೋಟು ಬಳಿ ಅಪ್ಪನ ಬಗ್ಗೆ ಹೇಳ್ಸೋಕಾಗದೆ ಅವರೇ ಚೋಟುಗೆ ಎಲ್ಲ ಹೇಳಿ ಮರಿ ಮೊಮ್ಮಗನನ್ನ ಅಪ್ಪಿ ಮುದ್ದು ಮಾಡ್ತಾರೆ ಎಂದು ಸುಮ್ಮನಾಗ್ಸಿದ್ದ.
ಅಮ್ಮ ಹೇಳಿ, ನಾಳೆ ಇಲ್ಲಿ ಶೋ ನಡೀತಿದೆ, ಬೇಜಾರು ಮಾಡ್ಕೊಳ್ದೆ ಬೇಗ ಹೇಳಿ ಎಂದ. ತಾನೇನಾದರೂ ಆರ್ತಿ ಹಾರಿದ್ದು ಹೇಳಿದ್ರೆ ಅಪಶಕುನ ಎಂದು ಶೋ ಹಾಳಾಗಬಹುದು ಅಂತ ವಿರಾಜ್ ಕುಗ್ಗಿದ್ರೆ ಎಂದು ಆಲೋಚಿಸುವ ಕಲ್ಯಾಣಿ, ಏನಿಲ್ಲ ರಾಜ, ನಿನ್ನ ಮಾತಾಡಿಸ್ಬೇಕು ಅನ್ನಿಸ್ತು, ನೆನಪಾದೆ ನೀನು ಎಂದ್ರು. ಶೋ ಮುಗಿದ್ರೆ ನನಗೇನು ಇಲ್ಲಿ ಕೆಲಸ ಇಲ್ಲಮ್ಮ, ನಾಡಿದ್ದೆ ಬಂದ್ಬಿಡ್ತೀನಿ, ನಾನಿಲ್ಲಿದ್ದು ಏನು ಕಿಸಿಬೇಕಿಲ್ಲ ಎಂದ. ವಿರಾಜ್ ಸಿರಿಮುಖಿ ನೋಡ್ತಾ ಅವಳು ಕಂಗಾಲಾಗಿದ್ಲು. ಆಯ್ತಪ್ಪ ರಾಜ, ಅಮ್ಮ ಮತ್ತೆ ಪರಿನ ಕೇಳ್ದೆ ಅಂತ ಹೇಳು, ಎಲ್ಲ ಒಳ್ಳೇದಾಗ್ಲಿ ಎಂದು ಕರೆ ಕಟ್ ಮಾಡಿದವರು, ರಾಯರೇ ದಯವಿಟ್ಟು ನನ್ನ ಮಗನಿಗೆ ಗೆಲುವು ತಂದ್ಕೊಡಿ ಎಂದು ಬೇಡಿಕೆ ಇಟ್ರು. ಕರೆ ಕಟ್ ಮಾಡಿದವನು, ಏನು ಕಲ್ಯಾಣಮ್ಮ ಅಂತ ಬಂದ್ಬಿಟ್ಯಾ? ನಿನಗೂ ಅವ್ರಿಗೂ ಏನು ಸಂಬಂಧ? ಏನಾದರೂ ಇರಲಿ ಬಿಡು, ಹೊತ್ತು ಗೊತ್ತಿಲ್ವಾ, ಹೋಗಿ ಕೆಲಸ ನೋಡು ಎಂದು ಗದರಿ ಹೋದ ಅಲ್ಲಿಂದ. ಇವ್ರಿಗೆ ನನ್ನ ಮಗನ ಬರ್ತ್ಡೇ ನೆನಪಿಲ್ವಾ ಹಾಗಾದ್ರೆ? ನಾಳೆ ಪ್ರೋಗ್ರಾಮ್ ಮುಗಿದ್ರೆ ನಾಡಿದ್ದು ಅವನ ಹುಟ್ಟು ಹಬ್ಬ, ಅವಾಗ ಪಪ್ಪನ್ ತೋರಿಸ್ತೀನಿ ಅಂತ ಮಾತು ಕೊಟ್ಟಿದಾರಲ್ಲ, ಮರ್ತ್ಬಿಟ್ರಾ ಹೇಗೆ? ಕೆಲ್ಸದ ಟೆನ್ಷನಲ್ಲಿ ಮರ್ತಿದ್ರೆ ಇರ್ಲಿ, ನಾಳೆ ಪ್ರೋಗ್ರಾಮ್ ಆದ್ಮೇಲೆ ನೆನಪಿಸೋಣ, ಹಾಗೆ ಅವ್ರಿಗೂ ಸರ್ಪ್ರೈಸ್ ಇದೆ ಅಂತ ಹೇಳೋಣ ಎಂದುಕೊಂಡು ಕೆಲಸದಲ್ಲಿ ತೊಡಗಿದಳು ಸಿರಿ. ಇತ್ತ ಮಾಧುರಿ ಮಾತ್ರ, ಪಾಪ ವಿರಾಜ್ ಸಿಂಹಾದ್ರಿ, ಈ ಬಾರಿ ಆಗೋ ಅವಮಾನಕ್ಕೆ ಇನ್ ಮುಂದೆ ಯಾವ ಶೋಗೂ ಹೋಗೋಕ್ಕಾಗದೆ ಇರೋಕ್ಕಾಗದೆ ಮೂಲೆ ಸೇರ್ಬೇಕು. ಈ ಮಾಧುರಿಗೆ ಮೂವತ್ತು ಜನರ ಮುಂದೆ ಮಾನ ತೆಗೆದೆ ಅಲ್ವಾ, ನಿನ್ ಮಾನ ನೋಡು ನಾಲ್ಕು ದಿಕ್ಕಿಗೂ ತೆಗಿತಾ ಇದ್ದೀನಿ, ಇದೇ ನಾಳೆ ನಿನ್ಗೆ ದೊಡ್ಡ ಪ್ರೋಗ್ರಾಮ್ ಎಂದುಕೊಂಡು ತೃಪ್ತಿ ಪಟ್ಲು. ರಾತ್ರಿ ಸಿರಿಮನೆಗೆ ಬಂದು ಅಡುಗೆ ರೆಡಿ ಮಾಡಿ ಅಪ್ಪ ತಮ್ಮನನ್ನು ಊಟಕ್ಕೆ ಕರೆದು, ಜ್ಯೂತ್ ಚೋಟು ಎಲ್ಲಿ, ನೀನ್ ರೂಮಲ್ಲೇ ಇದ್ದ ಆಗ್ಲೇ ಎಂದ್ಲು. ಅವನು ಈಗಲೂ ಅಲ್ಲೇ ಇದ್ದಾನೆ, ಮೊಬೈಲ್ ಹಿಡ್ಕೊಂಡು ಬರ್ತಿರೋ ಎಲ್ಲ ಕಾಲ್ಸ್ ಬಿ ಎಮ್ದೇನಾ ಅಂತ ವೆಯ್ಟ್ ಮಾಡ್ತಾ ಇದ್ದಾನೆ. ಅಪ್ಪ ಜೊತೆಗಿದ್ರೆ ಮಗು ಹೀಗೆಲ್ಲ ಮಾಡ್ತಿತ್ತಾ ಎಂದ ವಿದ್ಯುತ್. ಅವನಿಗೂ ಸಂಕಟ, ಅಪ್ಪ ಯಾವಾಗ ಬರಬೇಕು ಅಂತ ಅಮ್ಮ ಡಿಸೈಡ್ ಮಾಡಿದಾಳೆ. ಈಗ ಇಬ್ರು ಸಿಡ್ಕೋದ್ ಬಿಟ್ಟು ಚೋಟುಗೆ ಅವನ ಪಪ್ಪ ಅವನ ಹುಟ್ಟುಹಬ್ಬಕ್ಕೆ ಜೊತೆಗಿರ್ತಾರೆ ಅಂತ ನೆಮ್ಮದಿಯಿಂದ ಊಟ ಮಾಡಿ ಎಂದಳು. ಆ ಮಾತು ಕೇಳಿದ ರಮಣಕಾಂತ್ ವಿದ್ಯುತ್ ಇಬ್ರು ಮುಖ ನೋಡ್ಕೊಂಡು ನಗುತ್ತಾ ಹೌದಾ ಎಂದು ಆಸೆ ಕಣ್ಗಳಲ್ಲಿ ಕೇಳಲು, ಹೌದು ಅಪ್ಪ, ನಾಳೆ ಶೋ ಮುಗಿದ್ರೆ ನಾನು ವಿರಾಜ್ ಸರ್ ಚೋಟು ಇಬ್ಬರನ್ನು ಒಂದ್ ಮಾಡ್ತೀನಿ. ನನ್ನ ಕಾಡ್ಸಿದ್ರಲ್ವಾ, ಅದಕ್ಕೆ ಚೂರು ಕಾಯಿಸ್ತಾ ಇದ್ದೀನಿ. ಪ್ಲೀಸ್ ಈ ಖುಷಿ ವಿಚಾರವನ್ನ ನಾಡಿದ್ದೇ ಕೇಳಬೇಕು ಅಂತಿದ್ದೀನಿ, ಒಂದೇ ಒಂದು ದಿನ ಕ್ಷಮಿಸಿ ಅಪ್ಪ ಎಂದಳು. ಸಿರಿ ಒಳ್ಳೆ ಕಾರ್ಯಕ್ಕೆ ಕಾಲಹರಣ ಯಾಕೆ ಎಂದು ರಮಣಕಾಂತ್ ಕೇಳಲು, ಅಪ್ಪ ಒಳ್ಳೆ ಮುಹೂರ್ತ ಇರಲಿ ಅಂತ, ಚೋಟು ತನ್ನ ಬಿ ಎಂ ಬಂದಾಗ ಪಪ್ಪ ಎಲ್ಲಿ ಅಂತ ಕೇಳ್ತಾನೆ. ಆಗ ವಿರಾಜ್ ಸರ್ ಮತ್ತೆ ವಿರಾಜ್ ಸಿಂಹಾದ್ರಿ ಇಬ್ರು ಒಬ್ರೇ ಅಂತ ಹೇಳಿ ಅವನಿಗೆ ಸರ್ಪ್ರೈಸ್ ಕೊಡ್ತೀನಿ. ಸಿ ಎಂ ಬಿ ಎಂ ಇಬ್ರು ಅಪ್ಪ ಮಗನ ಸಂಬಂಧಕ್ಕೆ ಹೊಸ ಹೆಸರು ಕೊಡ್ತಾರೆ. ಇದೇ ನನ್ನ ಪ್ಲಾನ್. ಪ್ಲೀಸ್ ಅಪ್ಪ, ಇನ್ನು ಒಂದೇ ದಿವಸ, ಈಗ ಹೇಳಿದ್ರೆ ನಾಳೆ ಶೋ ಇದೆ, ಚೋಟು ಪಪ್ಪ ನೋಡಬೇಕು ಅಂತ ಹಠ ಮಾಡ್ತಾನೆ, ಆಗ ಅವನ ಜೊತೆಗೆ ಶೋಗೆ ಹೋಗೋಕ್ಕಾಗಲ್ಲ ಅದಕ್ಕೆ ಎಂದಾಗ, ಆಯಿತು ಮಗಳೇ, ನಾವಿಷ್ಟು ದಿವಸ ಕಾದಿದ್ದೀವಲ್ಲ, ನಾಳೆ ಒಂದಿನ ತಾನೆ ಕಾಯ್ತೀವಿ ಬಿಡು, ಶೋ ಚೆನ್ನಾಗಿ ಮುಗಿಸ್ಕೊ ಎಂದರು. ಹ್ಞೂ ಅಕ್ಕ, ಲಾಸ್ಟ್ ಟೈಮ್ ನಿನಗಾಗಿ ಬಾವ ಶೋ ಕ್ವಿಟ್ ಮಾಡಿದ್ರು, ಈ ಬಾರಿ ನಿನ್ನ ಕಾಸ್ಟ್ಯೂಮ್ ಜೊತೆಗೆ ಗೆಲ್ಲಬೇಕು ಎಂದ ವಿದ್ಯುತ್. ಹ್ಞೂ, ಬಂದೆ, ಹೋಗಿ ಪುಟ್ಟ ರಾವಣ ನೋಡಿ ಕರ್ಕೊಂಡು ಬರ್ತೀನಿ ಎಂದು ಹೋದಳು ಖುಷಿಯಲ್ಲಿ. ಹೇಗೋ ಈ ಮಂಡೋದ್ರಿ ಅವಳ ಲಂಕಾಧಿಪತಿಯೇ ಪುಟ್ಟ ರಾವಣ ಅಪ್ಪ ಅಂತ ಹೇಳೋಕೆ ರೆಡಿ ಇದ್ದಾಳೆ. ಎಲ್ಲ ಒಳ್ಳೇದಾದರೆ ಸಾಕು ಎಂದು ರಮಣಕಾಂತ್ ರಾಯರನ್ನು ನೆನೆದು ಕೈ ಮುಗಿದ್ರು. ಆದರೆ ರಾಯರ ಇಚ್ಛೆ ನಿಜವಾಗ್ಲೂ ಸಿರಿಗೆ ಅಪ್ಪ ಮಗನನ್ನು ಒಂದು ಮಾಡೋಕೆ ಸಾಧ್ಯನಾ? ಚೋಟುಗೆ ತನ್ನ ಹುಟ್ಟುಹಬ್ಬಕ್ಕೆ ವಿರಾಟ್ ಸಿಂಹಾದ್ರಿನೇ ತನ್ನ ಪಪ್ಪ ಅಂತ ಗೊತ್ತಾಗತ್ತಾ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.